ನನ್ನ ಹೆಸರು ಭವ್ಯ ಅಂತ, ಆಮ್ ಆದ್ಮಿ ಪಕ್ಷದ ಮಹಿಳಾ ಮುಖಂಡರು.
Women.
So ಏನಂದರೆ ನಾನು ಕೇಳ್ತಾ ಇರೋದು ಇಷ್ಟೇ, ನಿಮಗೆ ಪ್ರತಾಪ್ ಸಿಂಹ ಅವರು ನಮಗೆ ಗೊತ್ತಿರೋ ಥರ ಮೈಸೂರಿನಲ್ಲಿ ನೀವು ಫಸ್ಟ್ ಗೆದ್ದು ಬಂದಾಗ ನೀವು ಯೂತ್ ಐಕಾನ್ ಅಂತ ಅನ್ಸ್ಕೊಂಡವರು ಸರ್. ನೀವು I am from
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಮೈಸೂರು, ನನಗೆ ಗೊತ್ತು ಪ್ರತಾಪ್ ಸಿಂಹ ಸಿಂಹ ಅನ್ನೋ ಹೆಸರು ನಮಗೆ ಕೇಳಿ ಬರ್ತಾ ಇತ್ತು. ಆದರೆ ಹೋಗ್ತಾ ಹೋಗ್ತಾ ಇವಾಗ ನೀವು ಈ ಟರ್ಮು ನೀವು ಟರ್ಮ್ ಕ್ರಾಸ್ ಮಾಡ್ತಾ ಇದ್ದಂಗೆ ನಿಮ್ಮ ಸುತ್ತ ಎನ್ಕ್ವೈರಿಗಳು ಸುತ್ತಾಡ್ತಾ ಇದೆ.
ಯಾವ್ಯಾವುದು?
ಎನ್ಕ್ವೈರಿಗಳು ಸರ್, ಮೊದಲನೇದಾಗಿ ಪಾರ್ಲಿಮೆಂಟು, ಎರಡನೇದಾಗಿ ವಿಕ್ರಮ್ ಸಿಂಹ ಯಾರು,
ಓಕೆ
ನಿಮ್ಗೆ ಯಾಕೆ ಬೇಕದು?
ಓಕೆ.
ಥರ್ಡ್ ಒನ್ ಮೈಸೂರು ಹೆದ್ದಾರಿ. ಮೈಸೂರಿನಲ್ಲಿ ಏನಾಗಿದೆ, ಮೈಸೂರು ಫ್ಲೈಓವರು ಅಲ್ಲಿ ನೀರು ತುಂಬಿಕೊಂಡಿದೆ, ಆಕ್ಸಿಡೆಂಟ್ಗಳಾಗ್ತಾ ಇದೆ, ಎಲ್ಲ ಎನ್ಕ್ವೈರಿಗಳೇ ಸುತ್ತ ಸುತ್ಕೋತಾ ಇದೆ. ಸೊ ನೀವು ಪ್ರತಾಪ್ ಸಿಂಹ ಯೂತ್ ಐಕಾನಿಂದ ಎನ್ಕ್ವೈರಿ ಐಕಾನ್ ಪ್ರತಾಪ್ ಸಿಂಹ ಆಗ್ತಾ ಇದ್ದೀರಾ ಅನ್ನೋದೊಂದೇ.
ಅವರು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲೇ ನನಗೆ ಓಟ್ ಹಾಕಿದ್ರಿ ಅಂತ ಭಾವಿಸ್ತೀನಿ. ಆದರೆ ನೀವು ನನಗೆ ಓಟ್ ಹಾಕಿದ್ರಿ ಹಾಕಿ ಹಾಕಿದ್ರಿ ಅಂತ ಭಾವಿಸ್ತಾ, ಒಂದು ವೇಳೆ ಹಾಕಿಲ್ಲದೆ ಇದ್ರೂ ಕೂಡ ಆದರೂ ನನ್ನ ಮೇಲೆ ಯೂತ್ ಐಕಾನ್ ಅಂತೇಳಿ ಹೇಳ್ಬಿಟ್ಟು ಆ ಥರ ಎಮರ್ಜಾಗಿ ಬಂದ್ರಿ ಅನ್ನೋ ಒಂದು ಭರವಸೆ ನನ್ನ ಮೇಲೆ ಇಟ್ಕೊಂಡಿದ್ರಿಂದಾಗಿ ಮೇಡಮ್ ನಾನು ನಿಮಗೆ ಹೇಳ್ತೀನಿ, ಯಾವುದೇ ಒಂದು ದೇಶನೋ ರಾಜ್ಯನೋ ಬೆಳಿಬೇಕು ಅಂದರೆ ಕನೆಕ್ಟಿವಿಟಿ ಭಾಳ important. Nineteen twenty nine great recession ಆದ ನಂತರ ಅಮೆರಿಕದಲ್ಲಿ ಜನಕ್ಕೆ ಯಾಕಂದ್ರೆ ಹಸಿವಿನ ನರಳ್ತಾ ಇದ್ರು, ಅವರಿಗೆ ಬ್ರೆಡ್ ಕೊಡಬೇಕಿತ್ತು. ಬ್ರೆಡ್ಡನ್ನು ಪುಕ್ಕಟೆ ಕೊಡೋದಕ್ಕಿಂತ ಅವ್ರು ಏನು ಮಾಡಿದ್ರು ಅಂತಂದರೆ ವರ್ಕ್ ಕೊಟ್ಟರು, ಕೆಲಸ ಮಾಡಿ ಕಾಮಗಾರಿ ಕೊಟ್ಟು ಕೆಲಸ ಮಾಡಿಸಿ ಬ್ರೆಡ್ ಕೊಟ್ಟರು. ಸಿಂಡ್ರೆಲಾ ಮ್ಯಾನ್ ಅಂತಾರೆ ಮೂವಿ ಎಲ್ಲ ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೈತವ.
ಸೊ ಆ ಟೈಮ್ ಒಳಗಡೆ ಜನರಿಗೆ ಪುಕ್ಕಟೆ ಕೊಡೋದ್ರ ಬೇಡ ಅಂತ ಕೆಲಸ ಕೊಟ್ಟು ಕೆಲಸ ಕೊಟ್ಟು ಆ ಊಟ ಕೊಟ್ಟರಲ್ಲ, ಆವಾಗ they built highways, free ವೇಸನ್ನು ಮಾಡಿದರು, ರೈಲ್ವೆ ನೆಟ್ವರ್ಕನ್ನು ಮಾಡಿದರು, ಹೂವರ್ ಡ್ಯಾಮನ್ನು ಕಟ್ಟಿದ್ರು, ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡಿದರು. ಅವತ್ತು the whatever the developmental work they undertook after nineteen twenty nine great recession ಇದೆಯಲ್ಲ, ಇವತ್ತು ಅಮೆರಿಕ ಆ ಮೂಲಭೂತ ಸೌಕರ್ಯಗಳು ಅಭಿವೃದ್ಧಿ ಆಗಿದ ನಂತರ ಲೇಟರ್ ಸ್ಟೇಜಲ್ಲಿ America became land of opportunities. Infrastructure ಭಾಳ ಇಂಪಾರ್ಟೆಂಟು. ನಮ್ಮ ಮೈಸೂರದ್ದು ವಿಚಾರಕ್ಕೆ ಬರೋದಾದರೆ ಮೇಡಮ್, ಮೈಸೂರು ಭಾಳ ಚಂದ ಅಂತಾರೆ. ಮೈಸೂರು ಚಂದ ಅಂದರೆ ಏನು ಅಂತಂದರೆ ಮೈಲಾರಿ ದೋಸೆ, ಹನುಮಂತ ಪುಲಾವು, ತೇಗು ಮೆಸ್ಸು, ಇಲ್ಲಾಂದರೆ ಅರಮನೆ ನೋಡ್ಕೊಂಬರ್ತೀವಿ. ಬೆಂಗಳೂರಿನಲ್ಲಿ ತೊಂಬತ್ತೆರಡು ಬಿ ಟಿ ಕಂಪನಿಗಳಿದೆ, ಆರೂವರೆ ಸಾವಿರ I T ಕಂಪನಿಗಳಿದೆ. ನಮ್ಮ ಮೈಸೂರಲ್ಲಿ ಯಾವುದಿದೆ ಮೇಡಮ್? ಯಾವುದೂ ಇರಲಿಲ್ಲ. ಯಾಕೆಂದರೆ ಮೈಸೂರು ಚಂದ ಇದೆ ಅಂತ ಎಲ್ಲ ಹೇಳಿದ್ರು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ನಾಲ್ಕು ಗಂಟೆ ನಾಲ್ಕೂವರೆ ಗಂಟೆ ತೊಗೊಳುತ್ತೆ.
ಸುದೀಪ್ ಸರ್.
ಈ ಕಡೆಯಿಂದ ನೀವು ಹೋಗ್ಬೇಕಾದ್ರೆ ಬಿಡದಿ, ರಾಮನಗರ, ಚನ್ನಪಟ್ಟಣ, ಮಂಡ್ಯ, ಮದ್ದೂರು, ಶ್ರೀರಂಗಪಟ್ಟಣ ದಾಟೋತ್ತಿಗೆ ಸಾಕಪ್ಪ ಸಾಕು ಅನಿಸುತ್ತೆ. ಇಕೋ ಸಿಸ್ಟಮ್ ಇಲ್ಲ. ಹನ್ನೊಂದು ಎಂಜಿನಿಯರಿಂಗ್ ಕಾಲೇಜಸ್ಗಳಿದೆ, ಏಯ್ಟಿ ತ್ರೀ ಡಿಗ್ರಿ ಕಾಲೇಜಸ್ ಇದೆ, but where are the jobs ಅಂತ ಕೇಳೋರು. ಹಾಗಾಗಿ ನಾನು ಬೆಂಗಳೂರು ಮೈಸೂರು ನಡುವೆ ಹೈವೇನ ಎಂಟು ಸಾವಿರದ ನಾನ್ನೂರ ನಲವತ್ತೆಂಟು ಕೋಟಿನಲ್ಲಿ ಕಟ್ಟಿಸಿದ್ದು, ನಿರ್ಮಾಣ ಮಾಡಿದ್ದೀವಿ. ಈಗ ಮತ್ತೆ ಕಾಸ್ಟ್ ವೇರಿಯೇಷನ್ ಆಗಿ ಆರುನೂರ ಎಂಬತ್ತೆಂಟು ಕೋಟಿನಲ್ಲಿ ನಾವು ಎಂಟ್ರಿ ಎಕ್ಸಿಟ್ಗಳು ಮತ್ತು ಪ್ಲಸ್ ಲ್ಯಾಂಡ್ ಅಕ್ವಿಷನ್ ಒಂದು ಫೈವ್ ಹಂಡ್ರೆಡ್ ಕ್ರೋರ್ ಬೇಕಾಗಿದೆ. ಮೇಡಮ್, ಇವತ್ತು ನೀವು ಮೈಸೂರಿಗೆ ಹೋಗಬೇಕು ಅಂತಂದರೆ ಒನ್ ಆ್ಯಂಡ್ ಹಾಫ್ ಅವರ್ಲಿ ಮೈಸೂರು ತಲುಪಿರ್ತೀರಿ. ನಿಮಗೆ
Hats up to you sir, hats up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಟ್ರಾವೆಲಿಂಗನ್ನು ಈಸಿ ಮಾಡೋದು. ನೀರು ತುಂಬಿತ್ತು ಇನ್ನೊಂದೆಲ್ಲ ಹೇಳ್ತಿರಲ್ಲ ಕಾಂಟ್ರವರ್ಸಿ ಅಂತ. ಮೇಡಮ್, ಯಾವಾಗಲೂ ಕೂಡ ಒಂದು ರೋಡ್ ಕನ್ಸ್ಟ್ರಕ್ಷನ್ ಇದೆಯಲ್ಲ, you work with nature. ಇಲ್ಲಿ ಕೇಕಲ್ಲ ಇದು ಮಾಡಿಬಿಟ್ಟು ಕಟ್ ಮಾಡಿ ಹಿಂಗೆ ಕೊಡೋದಕ್ಕೆ. ಈ ನೇಚರ್ಲಿ ಕಾಂಪ್ಯಾಕ್ಷನ್ ಆಗ್ಬೇಕಾದ್ರೆ, ಮಳೆನಲ್ಲಿ ಬರಬೇಕಾದ್ರೆ ನಿಮಗೆ ಕಾಂಪ್ಯಾಕ್ಷನ್ ಆಗುತ್ತೆ. ಕಾಂಪ್ಯಾಕ್ಷನ್ ನೀವು ಎಷ್ಟೇ ಮಾಡಿದ್ರೂ ಕೂಡ ವಾಯ್ಡ್ ಕ್ರಿಯೇಟ್ ಆಗುತ್ತೆ, ಕೆಸರಾಗುತ್ತೆ, ಕಟ್ಟುವ ಹಂತದಲ್ಲಿ ಸಮಸ್ಯೆಗಳು ಎದುರಾಗುತ್ತೆ. ನೀವೊಂದು ಮನೆ ಕಟ್ಟಿದ್ರು ಕೂಡ ಎಲ್ಲೋ ಒಂದು ಕಡೆ ಸೀಪೇಜ್ ಬಂದಿರುತ್ತೆ, ಒಂದು ಮಳೆಗಾಲ ಬಂದಾದ ಕೂಡಲೇ ಎಲ್ಲೋ ಪ್ಲಂಬಿಂಗಲ್ಲಿ ಒಂದ್ಸರಿ ಲೀಕೇಜ್ ಬಂದಿರುತ್ತೆ. ಹಾಗೆ ಇದೆಲ್ಲ ಆಯಿತು, ಅದನ್ನು ರೆಕ್ಟಿಫೈನು ಕೂಡ ಮಾಡಿದ್ವಿ. ಇವತ್ತು ಹೈವೇ ಮಾಡಿದ್ರಿಂದ ಮೈಸೂರಿಗೆ ಅನುಕೂಲ ಆಗ್ತಿದೆಯಾ ಇಲ್ವಾ? ಅದೇ ರೀತಿ ರಿಂಗ್ ರೋಡನ್ನು ನ್ಯಾಷನಲ್ ಹೈವೇ ಮಾಡಿಕೊಂಡೆ. ಎಂಟೈರ್ ರಿಂಗ್ ರೋಡಿಗೆ ಸ್ನೇಕ್ ಚೈನ್ ಸ್ನಾಚಿಂಗ್ ಆಗ್ತಿದ್ದು, ಲೈಟ್ ಹಾಕ್ಸಿದಲ್ಲ, L E D lights, L E D ಲೈಟ್ಸನ್ನ ಮೈಸೂರು city ಕಾರ್ಪೊರೇಷನ್ಗೆ ಕರ್ನಾಟಕದಲ್ಲಿ first city corporation L E D light ಹಾಕ್ಸಿದ್ದು ನಾವು ತೊಗೊಂಬಂದು ಆಯಿತು.
ಸುಮ್ಮನೆ ಕೂತಿರಲ್ಲ.
ಮೈಸೂರು ಏರ್ಪೋರ್ಟ್ ದನ ಮೇಯಿಸೋ ಥರ ಅಷ್ಟಿತ್ತು. ಇವತ್ತು ತೊಗೊಂಬಂದು ಫ್ಲೈಟ್ ತೊಗೊಂಬಂದು ತಂದಿದ್ದೀನಿ. ಮುನ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಬಸವರಾಜ ಬೊಮ್ಮಾಯಿಯವ್ರ ಹತ್ರ ತರಿಸ್ಬಿಟ್ಟು ಇವತ್ತು ಅದನ್ನು ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ಲಿಕ್ಕೆ ಹೋಗಿದ್ವಿ. ರನ್ವೇನ ಒನ್ ಪಾಯಿಂಟ್ ಸೆವೆನ್ ಫೈವ್ ಕಿಲೋಮೀಟರ್ಸಿಂದ ಟೂ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ಸ್ಗೆ ತೊಗೊಂಡೋಗ್ತಾ ಇದ್ದೀನಿ. ಇದು ಮೈಸೂರಿಗೆ ಅನುಕೂಲ ಆಗ್ತಾ ಇಲ್ವಾ? ಆಯಿತು. ಮೈಸೂರಿಂದ ಮಡಿಕೇರಿಗೂ ಕೂಡ four line highway four thousand one hundred thirty crore ಮಾಡ್ತೀನಿ. Software technology park of India ತಂದಿದ್ದೀನಿ. ಅದೇ ರೀತಿಯಲ್ಲಿ ಇನ್ಲ್ಯಾಂಡ್ ಕಂಟೈನರ್ ಡಿಪೋ ಇಂಡಸ್ಟ್ರಿ ಬೆಳಿಬೇಕು ಅಂದರೆ ಬೇಕೇ ಬೇಕು. ಮಲ್ಟಿ ಮೋಡಲ್ ಲಾಜಿಸ್ಟಿಕ್ ಪಾರ್ಕ್ ಅಂತ ಹೇಳ್ತೀವಿ. ಇದರಲ್ಲಿ ವೈಟ್ ಫೀಲ್ಡಲ್ಲಿ ಒಂದೇ ಒಂದಿರೋದು ನಮ್ಮ ಮೈಸೂರಿನಲ್ಲಿ I C ಡಿನ ಕಡ್ಕೊಳ್ಳೋದ್ರಲ್ಲಿ ತೊಗೊಂಬಂದಿನಿ. ಇದರಿಂದ ಲಾಭ ಆಯ್ತಲ್ವಾ? ಮೈಸೂರಿನಲ್ಲಿ ರೈಲ್ವೆನಲ್ಲಿ ಫುಟ್ಫಾಲ್ ಪ್ರತಿನಿತ್ಯದ್ದು not more than fifteen thousand ಇತ್ತು.
ಮುಂಚೆ ಮುಂಚೆ ಫಿಫ್ಟೀನ್ ತೌಸಂಡ್ ಪರ್ ಡೇ.
ಇವತ್ತು ಮುಂಚೆ ಫಿಫ್ಟೀನ್ ತೌಸಂಡ್ ಇತ್ತು Per day. ಇವತ್ತು nearly nearly sixty thousand footfall ಇದೆ. ಹತ್ತು ಹೊಸ ಟ್ರೈನ್ ತೊಗೊಂಬಂದಿನಿ. ಮೈಸೂರಿಂದ ಚೆನ್ನೈಗೆ, ತ್ರಿವೆಂಡ್ರಮ್ಮಿಗೆ ಹಾಗೂ ಇದು ಹೈದರಾಬಾದಿಗೆ ಮೂರು ಕ್ಯಾಪಿಟಲ್ ಸಿಟಿಗೂ ಪ್ರತಿನಿತ್ಯ ಡೈಲಿ ರೈಲ್ವೆ ಕನೆಕ್ಟಿವಿಟಿನ ಕೊಟ್ಟಿದ್ದೀನಿ. ಮೆಮು ಟ್ರೈನ್ಗಳನ್ನ ತೊಗೊಂಬಂದಿದ್ದೀನಿ, ಒಂದೇ ಭಾರತನೂ ತೊಗೊಂಬಂದಿದ್ದೀನಿ. ಅದ್ರ ಜೊತೆಗೆ ಮೈಸೂರು ರೈಲ್ವೆ ಸ್ಟೇಷನ್ ಇದೆಯಲ್ಲ, ಹಳೇ ಕಾಲದ ರೈಲ್ವೆ ಸ್ಟೇಷನ್ ಇತ್ತಲ್ಲ, ಈಗ ನಾನೂರ ಎಂಬತ್ತ್ಮೂರು ಕೋಟಿ ರೂಪಾಯಿನಲ್ಲಿ ಬ್ರ್ಯಾಂಡ್ ನ್ಯೂ ರೈಲ್ವೆ ಸ್ಟೇಷನ್ ಮಾಡಿಸ್ತಿದ್ದೀನಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಯಾಕೆ ರೈಲ್ವೆ ಸ್ಟೇಷನ್ ಹೇಳ್ತಾ ಇದ್ದೀನಿ ಅಂತಂದರೆ, ಬೆಂಗಳೂರಿನಲ್ಲಿ ಕೆಂಗೇರಿ ಇದೆ ರೈಲ್ವೆ ಸ್ಟೇಷನ್ನು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಇದೆ, ಬೈಯಪ್ಪನಹಳ್ಳಿ ಇದೆ, ಯಶವಂತಪುರ ಇದೆ, ಕಂಟೋನ್ಮೆಂಟ್ ಇದೆ, ಅದೇ ರೀತಿಯಲ್ಲಿ ವೈಟ್ ಫೀಲ್ಡ್ ಇದೆ. ಇಷ್ಟು ರೈಲ್ವೆ ಸ್ಟೇಷನ್ ಆದರೂ ಮೈಸೂರಿನಲ್ಲಿ ಬೆಂಗಳೂರಿನಲ್ಲಿ ಕಂಜೆಷನ್ನು. ಆದರೆ ಮೈಸೂರಿನಲ್ಲಿ ಇನ್ನು ಇನ್ನು ಮೂರು ವರ್ಷದ ನಂತರ ಮೈಸೂರಿನಲ್ಲಿ ನೆಕ್ಸ್ಟ್ ಟೂ ಹಂಡ್ರೆಡ್ ಇಯರ್ಸಿಗೂ ಕೂಡ ತೊಂದರೆ ಇರಲ್ಲ. ಹನ್ನೆರಡು
ಚಪ್ಪಾಳೆ ಹೊಡಿರಿ.
ಇದು ನಮ್ ದೇಶ ಅಂದ್ರೆ.
ಸ್ಟೇಬ್ಲಿಂಗ್ ಲೈನ್ಸು, ಪಿಟ್ ಲೈನ್ಸು, ಹಾಗೆ ಇದು ಪ್ಲಾಟ್ಫಾರ್ಮ್ಸು ಮಾಡಿಸಿದ್ದೀನಿ. ಅಶೋಕಪುರಂ ರೈಲ್ವೆ ಸ್ಟೇಷನ್ ಮೂಗಿಡ್ಕೊಂಡು ಹೋಗೋರು ಜನ, ದೆಬ್ರೀಸ್ ಬಿಸಾಕೋರು, ಹಾವುಗಳು ಸೇರ್ಕೊಂಡಿತ್ತು. ಆರು ಹೊಸ ಪ್ಲಾಟ್ಫಾರ್ಮ್ಗಳು ಮಾಡಿ ಸೆಕೆಂಡ್ ರೈಲ್ವೆ ಸ್ಟೇಷನ್ ಡೆವಲಪ್ ಮಾಡಿದ್ದೀನಿ. ಬೆಳಗೊಳದಲ್ಲಿ ಸೆಕೆಂಡ್ ಅದನ್ನು ಥರ್ಡ್ ರೈಲ್ವೆ ಸ್ಟೇಷನ್ ಆಗಿ ಇವತ್ತು ನಾನು ಡೆವಲಪ್ ಮಾಡಿದ್ದೀನಿ. ಹಾಗೆ ಮಡಿಕೇರಿಗೂ ಕೂಡ ಇವತ್ತು ಕುಶಾಲನಗರದವರೆಗೂ ಕೂಡ ಹೊಸ ರೈಲ್ವೆ ಲೈನ್ದು, ಬಿ ಜಿ ಲೈನ್ದು ಫೈನಲ್ ಲೊಕೇಶನ್ ಸರ್ವೆ ಆಗಿ ರಿಪೋರ್ಟನ್ನು ಕೂಡ ಸಬ್ಮಿಟ್ ಆಯಿತು. ಮೇಡಮ್, ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ಮೈಸೂರಲ್ಲಿ ಒಂದು ಕಡೆ ಕಬಿನಿ ಇದೆ, ಇನ್ನೊಂದು ಕಡೆ ಕಾವೇರಿ ಇದೆ. ಆದರೆ ದೀಪದ ಕೆಳಗೆ ಕತ್ಲು ಅಂತಾರಲ್ಲ, ಕುಡಿಯೋ ನೀರಿರಲಿಲ್ಲ. ಇವತ್ತು ಅಮೃತ್ ಯೋಜನೆಯಲ್ಲಿ ಕುಡಿಯೋ ನೀರು ತೊಗೊಂಬಂದಿದ್ದೀನಿ. ಇನ್ನು ಎರಡು ವರ್ಷಕ್ಕೆ ನಾನು ಹೇಳ್ತೀನಿ, ಇವತ್ತು ಈ ಈ ಫೋರಮಲ್ಲಿ ಹೇಳ್ತೀನಿ, ಇನ್ನು ಎರಡು ವರ್ಷಕ್ಕೆ ಮೈಸೂರಿನಲ್ಲಿ ಟ್ಯಾಪ್ ತಿರುಗಿಸಿದ್ರೆ ನಿಮಗೆ ಕಬಿನಿ ಅಥವಾ ಕಾವೇರಿ ವಾಟ್ರು ಇಡೀ ನನ್ನ ಮೈಸೂರು ಜಿಲ್ಲೆಗೆ, ಒಂದು ನಾನು ಬರೀ ಸಿಟಿಗೆ ಹೇಳ್ತಿಲ್ಲ, ಇಡೀ ನಾನು ಪ್ರತಿನಿಧಿಸುವಂಥ ಅಷ್ಟು ಕ್ಷೇತ್ರಗಳಿಗೂ ಕೂಡ ಟ್ಯಾಪ್ಡ್ ವಾಟರ್ನು ಕೂಡ ಇರ್ತದೆ. ಮೈಸೂರು ಕೂಡ ಇನ್ನು ಎರಡು ವರ್ಷದಲ್ಲಿ ನಾನು ಟ್ಯಾಪ್ ತಿರುಗಿಸಿದ ನೀರು ಹೆಂಗೆ ಬರುತ್ತೆ, ಟ್ಯಾಪ್ ತಿರುಗಿಸಿದ ಕೂಡಲೇ ನಿಮಗೆ ಗ್ಯಾಸನ್ನು ಕೂಡ ಬರುತ್ತೆ, ಅದನ್ನು ಕೂಡ ಮಾಡಿಸ್ತೀನಿ.
ನಮಗೆಲ್ಲ ಗೊತ್ತಾಗೋಯ್ತು.
ಮೇಡಮ್, ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ. ಪಾಸ್ಪೋರ್ಟ್ ಸೇವಾ ಕೇಂದ್ರ ಮಾಡಿ ಒಂದು ಲಕ್ಷಕ್ಕಿಂತ ಹೆಚ್ಚು ಪಾಸ್ಪೋರ್ಟನ್ನು ಕೊಡಿಸಿದ್ರಿ. ಚಾಮುಂಡಿ ಬೆಟ್ಟಕ್ಕೆ ಎಲ್ಲರೂ ಹೋಗಿ ಕೈ ಮುಗಿತಾ ಇದ್ರು, ಅಲ್ಲಿರೋ ಅನಾಚಾರ ಮಹಿಷಾದಸರನ್ನು ನಿಲ್ಲಿಸಿದ್ದೀನಿ. ಜೊತೆಗೆ ಅದರ ಅಭಿವೃದ್ಧಿಗೆ ನಲವತ್ತೈದು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿನ ದುಡ್ಡನ್ನು ತೊಗೊಂಬಂದಿನಿ. ಎಕ್ಸಿಬಿಷನ್ ಗ್ರೌಂಡ್ ದಸರಾ ಟೈಮ್ ಒಳಗಡೆ ಮೂರು ತಿಂಗಳು ನಾಟಕ ನಡೆಯೋದು. ಈಗ ಅದಕ್ಕೆ ಸ್ವದೇಶ್ ದರ್ಶನಲ್ಲಿ ಎಂಬತ್ತು ಕೋಟಿ ರೂಪಾಯಿನ ತೊಗೊಂಬಂದಿದ್ದೀನಿ. ಆಲ್ ವೆದರ್ ಟೂರಿಸಂ ಮಾರ್ಟನ್ನು ಮಾಡಿಸ್ತಿದ್ದೀನಿ. ಮೇಡಮ್, ಇಷ್ಟು ಜೊತೆಗೆ ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲನ್ನು ಕೂಡ ಮೈಸೂರಿಗೆ ತೊಗೊಂಬಂದಿದ್ದೀನಿ. ಮೈಸೂರು ಕೆ ಆರ್ ಹಾಸ್ಪಿಟಲ್ದು ರಿನೋವೇಷನ್ಗೆ ಎಂಬತ್ತುವರೆ ಎಂಬತ್ತೊಂಬತ್ತುವರೆ ಕೋಟಿ ತೊಗೊಂಬಂದಿದ್ದೀನಿ. ಮೈಸೂರಿನಲ್ಲಿ ಒಂದು M R I scanning machine ಇರಲಿಲ್ಲ ಕೆ ಆರ್ ಹಾಸ್ಪಿಟಲಲ್ಲಿ, ಅದನ್ನು ಕೂಡ ತೊಗೊಂಬಂದಿದ್ದೀನಿ. ನಮ್ಮ ನ್ಯಾಷನಲ್ ಹೆಲ್ತ್ ಮಿಷನಲ್ಲಿ ತೊಗೊಂಬಂದಿದ್ದೀನಿ. ಮೇಡಮ್, ಎಷ್ಟು ಕೆಲ್ ಇಷ್ಟು ಕೆಲಸ ಮಾಡಿದ್ದೀನಲ್ಲ, ಇದು ಇಷ್ಟು ಜನಕ್ಕೆ ಮಾಡಿರೋ ಕೆಲಸ ಇದು. ನಾನು ಜನಕ್ಕೆ ಇದು ಇಷ್ಟು ಕೆಲಸ ಮಾಡಿದ್ದೀನಲ್ಲ, ಇದು ಕಾಂಟ್ರವರ್ಸಿನ, ಒಳ್ಳೇದು ಮಾಡೋದು ಕಾಂಟ್ರವರ್ಸಿನ ಆಯಿತು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಾನು ಕೂಡ ನೀನು ಗೌಡ, ನೀ ಕುರುಬ, ನೀ ಲಿಂಗಾಯತ, ನೀನು ಎಸ್ ಸಿ, ನೀ ಎಸ್ ಟಿ, ನೀನು ಮುಸ್ಲಿಮು, ನೀ ಕ್ರಿಶ್ಚಿಯನ್ನು, ಇವ್ರನ್ನೆಲ್ಲ ಹೊಡೆದಾಟ ಮಾಡ್ಕೊಂಡು ನಾವು ಮುಸಲ್ಮಾನರ ಪರ ಅಲ್ಪಸಂಖ್ಯಾತರಿಗೆ ಸೇರಿದ್ದು, ಈ ಥರ ನಾನು ಸ್ಟೋರಿ ಹೇಳ್ಕೊಂಡಿರ್ಬೇಕು.
ಟೈಮ್ನ.
ಆಯ್ತು, ನೀವು ಕೇಳಿ ಇವ್ ಅಲ್ಲ, ಒಂದು ನಿಮಿಷ ಇನ್ನೊಂದು ಹೇಳ್ತೀನಿ. ಇವರು ನಾನು ಕೇಳ್ತೀನಿ, ಸಿದ್ದರಾಮಯ್ಯ ಸಾಹೇಬ್ರನ್ನು ಕೂಡ ಮೈಸೂರಿನವರು ಏಯ್ಟಿ ತ್ರೀಲ ಫಸ್ಟ್ ಗೆದ್ದಿದ್ದು, ನಲವತ್ತು ವರ್ಷ ಆಗಿದೆ ಸಿದ್ದರಾಮಯ್ಯ ಸಾಹೇಬರು ಚುನಾಯಿತ ಪ್ರತಿನಿಧಿಯಾಗಿ. ಅವರು ಎಪ್ಪತ್ತೊಂಬತ್ತರಿಂದಲೇ ಅವರು ಪಾಲಿಟಿಕ್ಸ್ ಒಳಗಡೆ ಇದ್ದಾರೆ. ಆಯ್ತಾ? ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು ಅಥವಾ ಮೈಸೂರಿನಲ್ಲಿ ಯಾವ ಪಾಲಿಟಿಷಿಯನ್ ಲೆಕ್ಕ ಹಾಕೊಳ್ಳಿ, ಅಥವಾ ಕರ್ನಾಟಕದಲ್ಲಿ ಯಾವುದೇ ಪಾಲಿಟಿಷಿಯನ್ ಲೆಕ್ಕ ಹಾಕೊಳ್ಳಿ, ನಲವತ್ತು ವರ್ಷಗಳ ನಂತರ ನಾಳೆ ಬೆಳಗ್ಗೆ ಯಾವುದೋ ಪಾಲಿಟಿಷಿಯನ್ ಪ್ರತಾಪ್ ಸಿಂಹ ಇವತ್ತು ಸತ್ತೋಗ್ಬಿಟ್ಟ ಅಂತ ತಿಳ್ಕೊಳ್ಳಿ, ಆದ್ರೂ ಕೂಡ ಬೆಂಗಳೂರು ಮೈಸೂರು ಹೈವೇ ಮಾಡಿಸೋನು ಯಾರು ಪ್ರತಾಪ್ ಸಿಂಹ ಅಂತ ಹೇಳ್ತಾರೆ. ಇಷ್ಟು ಟ್ರೈನ್ ತಂದವನು ಯಾರು ಪ್ರತಾಪ್ ಸಿಂಹ, ಕುಡಿಯೋ ನೀರು ಜಲ್ ಜೀವನ್ ಮಿಷನಲ್ಲಿ ಎಲ್ಲ ಕಡೆಗೂ ಕುಡಿಯೋ ನೀರನ್ನ ಕೊಡಿಸಿದವನು ಯಾರು ಅಂತ ಪ್ರತಾಪ್ ಸಿಂಹ ಅಂತ ಹೇಳ್ತಾರೆ. ಆದರೆ ಸಿದ್ದರಾಮಯ್ಯ ಸಾಹೇಬ್ರದ್ದು ಒಂದು ಏನೇನು ಅಚೀವ್ಮೆಂಟ್ ಇದೆ ದಯವಿಟ್ಟು ನಾವು ಒಂದು ಪಟ್ಟಿ ಕೊಟ್ಬಿಡಿ. ಆಯ್ತು, ನಲ್ವತ್ತು ವರ್ಷ ರಾಜಕಾರಣ ಮಾಡಿದ್ರಲ್ಲ ಇವರು, ಇವ್ರ ಮಕ್ಕಳು, ಇವ್ರ ಕುಟುಂಬ, ಇವ್ರ ಪಕ್ಕದಲ್ಲಿರೋ ಬಟಂಗಿಗಳು, ಇವ್ರನ್ನ ಬೆಳೆಸಿದ್ಬಿಟ್ಟು ಇವ್ರ ಹತ್ರ ಪಟ್ಟಿ ಕೊಡೋಕ್ಕೆ ಜನಕ್ಕೆ ಒಳ್ಳೇದು ಮಾಡಿರೋ ಪಟ್ಟಿ ಒಂದು ಕೊಟ್ಬಿಡ್ಲಿ ನೋಡೋಣ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ. ಬರೀ ಬರೀ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.